ನೊಂದ, ಅಸಹಾಯಕ, ಆತಂಕದಲ್ಲಿದ್ದ ಮಹಿಳೆಯನ್ನು ರಕ್ಷಿಸುವುದು ಮುಖ್ಯವೋ ಅಥವಾ ದಾಖಲಾತಿ ಮಾಡುವುದು ಮುಖ್ಯವೋ? ಯಾಕಂದ್ರೆ ಇವತ್ತು ಸಮಾಜದಲ್ಲಿ ನಾನಾ ರೀತಿಯಲ್ಲಿ ತೊಂದರೆಗೊಳಗಾದ ಹೊರ ಜಿಲ್ಲೆಯಿಂದ, ಹೊರ ರಾಜ್ಯದಿಂದ ಮತ್ತು ಸ್ಥಳೀಯ ಮಹಿಳೆಯರಿರ್ಬೋದು, ಯುವತಿಯರಿರ್ಬೋದು, ಅಸಹಾಯಕತೆ ಇರ್ಬೋದು, ಖಿನ್ನತೆ ಇರ್ಬೋದು, ಮನನೊಂದ ಆತ್ಮಹತ್ಯೆಗೆ ಯತ್ನದಲ್ಲಿರುವಂತಹ ಹಾಗೂ ಸುರಕ್ಷಿತ ಸ್ಥಳವಿಲ್ಲದೆ ಅಸಹಾಯಕತೆಯಿಂದ ಇರುವ, ಗಾಬರಿಯಾದ, ಹೆದರಿದ, ಕುಟುಂಬದಿಂದ ಹೊರಬಂದ, ಕುಟುಂಬದಿಂದ ನಿರ್ಲಕ್ಷಿಸಲ್ಪಟ್ಟ ಅಪರಿಚಿತರು ಅನೇಕ ಕಡೆಯಿಂದ ಈಗ ಇವತ್ತು ಸಮಾಜದಲ್ಲಿ ಸಿಗ್ತಾ ಇದ್ದಾರೆ. ಅಂಥವರನ್ನು ತುರ್ತು ರಕ್ಷಣೆ ಮಾಡುವುದು ಬಹು ಅಗತ್ಯ. ಅಂತಹ ರಕ್ಷಣಾ ಸಮಯದಲ್ಲಿ ಇದೀಗ ಬಹಳ ಕಾನೂನಿನ ತೊಡಕಿನಿಂದ ಸಾರ್ವಜನಿಕರು ಕೂಡ ಅಸಹಾಯಕತೆಯನ್ನು ಬೀರುವಂತಹ ಪರಿಸ್ಥಿತಿ ಬಂದಿದೆ. ಸಹಾಯಕ್ಕೆ ಬರುವವರು ಕೂಡ ಹಿಂದೇಟು ಹಾಕುವಂತಹ ಒಂದು ಪರಿಸ್ಥಿತಿ. ಇವತ್ತು ಅಪಘಾತವಾದ ರೋಗಿಗಳನ್ನು ತುರ್ತು ಯಾವುದೇ ಆಸ್ಪತ್ರೆಗೆ ದಾಖಲಿಸಲು ಕಾನೂನಿನಲ್ಲಿ ಸಂಪೂರ್ಣ ಅವಕಾಶ ಇದೆ. ಜೊತೆಗೆ ಆಸ್ಪತ್ರೆಗೆ ದಾಖಲಿಸಿದವರಿಗೆ ಯಾವುದೇ ಕಾನೂನಿನ ನಿರ್ಬಂಧವಿಲ್ಲ, ಸಾಕ್ಷಿಗೆ ಬರಬೇಕೆಂಬ ಒತ್ತಡ ಇಲ್ಲ, ಪೊಲೀಸ್ನವರಿಂದ ಯಾವುದೇ ದೂರು ದಾಖಲಿಸಿಕೊಳ್ಬೇಕೆಂಬುದು ಇಲ್ಲ. ಅಲ್ಲಿಯ ತನಕ ಒಂದು ಕಾನೂನಿನಲ್ಲಿ ಅಪಘಾತ ಆದವರನ್ನು ರಕ್ಷಣೆ ಮಾಡುವಂತಹ ಅವಕಾಶ ಇದೆ. ಅದೇ ರೀತಿ ಇಂತಹ ನೊಂದ ಮಹಿಳೆಯರನ್ನು ತುರ್ತು ರಕ್ಷಣೆ ಮಾಡುವಂತಹ ಸಮಯದಲ್ಲಿ ಅವರನ್ನು ಸುರಕ್ಷಿತ ಸ್ಥಳಕ್ಕೆ ತಂದು ಬಿಟ್ಟ ಮೇಲೆ ಸಂಬಂಧಪಟ್ಟ ಮಹಿಳಾ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಾನೂನು ಪ್ರಕ್ರಿಯೆಯನ್ನು ಮಾಡುವ ಮುಖಾಂತರ ಅದು ಅವರಿಗೆ ಒಂದು ಸರಿಯಾದ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಜೊತೆಗೆ ರಕ್ಷಣೆ ಇರ್ಬೋದು, ಅಸಹಾಯಕತೆಯನ್ನು ದೂರ ಮಾಡುವುದು ಇರ್ಬೋದು, ಅಥವಾ ಬೇರೆ ಬೇರೆ ಕಡೆಗಳಿಂದ ಬಂದ ಮಹಿಳೆಯರನ್ನು ಸಾಂತ್ವನಗೊಳಿಸಿ, ಅವರ ಮನವೊಲಿಸಿ ಅವರ ಮನೆ ಮುಟ್ಟಿಸುವಂತ ಕೆಲಸವನ್ನು ನಾನಾ ರೀತಿಯಿಂದಲೂ ಈ ಹಿಂದಿನಿಂದಲೂ ಇಲಾಖೆ ಮಾಡ್ತಾ ಬಂದಿದೆ, ಮಾಡ್ತಾ ಬರುವುದಿಲ್ಲ ಅಂತಲ್ಲ. ಆದರೆ ಇವತ್ತು ಎಲ್ಲ ಕಡೆಗಳಲ್ಲಿ, ಜಿಲ್ಲೆಯ ವಿವಿಧ ಕಡೆಗಳಲ್ಲಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ಅಸಹಾಯಕರಾಗಿ ಸಿಕ್ಕಿರುವಂತಹ ಸಮಯದಲ್ಲಿ ಅವರನ್ನು ರಕ್ಷಣೆ ಮಾಡಲಿಕ್ಕೆ ಕೂಡಲೇ ಇಲಾಖೆಯ ಸಿಬ್ಬಂದಿಗಳು ಸಿಗುವುದಿಲ್ಲ. ಅದು ಸಿಗ್ಬೇಕಂತ ಹೇಳುದು ಅಲ್ಲ, ಅದರಲ್ಲಿ ಆ ಬಗ್ಗೆ ನಮ್ಮದು ಯಾವುದೇ ಒಂದು ದೂರನ್ನು ನಾವು ಹೇಳುವುದಿಲ್ಲ, ಅದರ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಇಲ್ಲ. ಯಾಕಂದ್ರೆ ಇವತ್ತು ಮಹಿಳಾ ಸಿಬ್ಬಂದಿಗಳ, ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇದೆ, ಕೆಲವೊಂದು ಕಡೆಗಳಲ್ಲಿ ಆ ಕ್ಷಣಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಆದ್ರೆ ಸಾರ್ವಜನಿಕರು ಅವರನ್ನು ರಕ್ಷಣೆ ಮಾಡಿ ಸಂಬಂಧಪಟ್ಟ ಇಲಾಖೆ ಸುಪರ್ದಿಗೆ ತಂದ ಮೇಲೆ ತಂದವರಿಗೆ ಇಲ್ಲಿ ಇನ್ನೊಂದು ಕಡೆಗೆ ಹೋಗಿ ನೀವು ದಾಖಲಾತಿ ಪತ್ರ ತಗೊಂಡು ಬನ್ನಿ, ಇನ್ನೊಂದು ಇಲಾಖೆಗೆ ಹೋಗಿ ಲೆಟರ್ ತಗೊಂಡು ಬನ್ನಿ, ಅದನ್ನೆಲ್ಲ ಹೇಳಿದ್ರೆ ಖಂಡಿತ ಸಾರ್ವಜನಿಕರು ಇದಕ್ಕೆ ಒಪ್ಪುವುದಿಲ್ಲ. ಇನ್ನೊಂದು ಸಮಯದಲ್ಲಿ ಇಂಥ ಅಸಹಾಯಕತೆ ಬಂದಾಗ ಅವರು ಕೈ ಚೆಲ್ಲಿ ಬಿಡ್ತಾರೆ. ಅಂತಹ ಸಮಯದಲ್ಲಿ ಆ ನೊಂದ ಮಹಿಳೆಯ ಪರಿಸ್ಥಿತಿ ಚಿಂತಾಜನಕ ಆಗ್ಬೋದು ಅಥವಾ ಯಾವುದೇ ಒಂದು ದುರಂತಕ್ಕೆ ಈಡಾಗ್ಬೋದು. ಇದನ್ನೆಲ್ಲ ಮನಗೊಂಡು ಜಿಲ್ಲಾಡಳಿತ, ಮಹಿಳಾ ಪರ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಎಲ್ಲವೂ ಒಂದಕ್ಕೆ ಒಂದು ಕನೆಕ್ಷನ್ ಉಂಟು. ಯಾಕಂದ್ರೆ ಮಹಿಳೆಯನ್ನು ರಕ್ಷಣೆ ಮಾಡುವಾಗ ಒಂದೇ ಇಲಾಖೆಗೆ ಸಂಬಂಧಪಟ್ಟದ್ದಲ್ಲ, ಎಲ್ಲರೂ ಅವರವರಿಗೆ ಸರಿಯಾದದನ್ನು ವ್ಯವಸ್ಥೆ ಮಾಡಿಕೊಡಬೇಕಾದದ್ದು ಧರ್ಮ. ಇದೇ ರೀತಿ ಮುಂದುವರೆದ್ರೆ ಖಂಡಿತ ಕೆಲವೊಂದು ಮಹಿಳೆಯರು ದುರಂತಕ್ಕೀಡಾಗಬಹುದು. ಇವತ್ತು ಮಹಿಳೆಯನ್ನು ರಕ್ಷಣೆ ಮಾಡುವಾಗ ಮಹಿಳಾ ಸಿಬ್ಬಂದಿ ಅಥವಾ ಯಾವುದಾದ್ರೂ ಒಂದು ಮಹಿಳೆ ಬೇಕೇ, ಅದಕ್ಕೆ ನಾನು ಅಲ್ಲ ಅಂತ ಹೇಳುವುದಿಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಉಡುಪಿಯಲ್ಲಿ ರಾತ್ರಿ ರಥಬೀದಿಯಲ್ಲಿ ಒಮ್ಮೆ 12:30 ಗಂಟೆ ನಡುರಾತ್ರಿಯಲ್ಲಿ ವಿವಸ್ತ್ರವಾಗಿ ಒಂದು ಮಹಿಳೆ ಹೋಗ್ತಾ ಇದ್ದಾಳೆ. WPC ಇಲ್ಲ, ಮಹಿಳೆಯರು ಅಲ್ಲಿ ಯಾರಿಲ್ಲ, ಹಾಗಾದ್ರೆ ಅವಳನ್ನು ಬಿಟ್ಟು ಬಿಡುವುದಾ ಅಂದು ನಾವು ರಕ್ಷಣೆ ಅವರನ್ನು ವಿವಸ್ತ್ರವಾಗಿ ನನ್ನ ವಾಹನದಲ್ಲಿ ಹಾಕಿ ಸಖಿ ಸೆಂಟರ್ಗೆ ಕರೆದುಕೊಂಡು ಹೋಗಿ ಲೈಟ್ ಆಫ್ ಮಾಡಿ ಒಳಗೆ ಬಿಟ್ಟಿತ್ತು. ಮಲ್ಪೆಯಲ್ಲಿ ಒಮ್ಮೆ ಹೂಡೆ ಸಮೀಪ ಸಮುದ್ರಕ್ಕೆ ರಾತ್ರಿ 1 ಗಂಟೆಗೆ ಒಂದು ಮಹಿಳೆ ಸಮುದ್ರದ ಆಚೆ ನಡ್ಕೊಂಡು ಹೋಗ್ತಾ ಉಂಟು. ಸ್ಥಳೀಯರು ನೋಡಿ ಫೋನ್ ಮಾಡಿ ನಾನು ಅಲ್ಲಿಗೆ ಹೋಗಿ ರಾತ್ರಿ 1 ಗಂಟೆಗೆ, ಅವತ್ತು ನಮಗೆ WPC ಸಿಗಲಿಲ್ಲ. ಆದರೆ ನಮ್ಮ ಅಕ್ಕ ತಂಗಿ ಅಥವಾ ನಮ್ಮ ತಾಯಿ ಅಂತ ಪರಿಸ್ಥಿತಿಯಲ್ಲಿದ್ರೆ ನಾವು ಪೊಲೀಸ್ ಅಥವಾ ಇಲಾಖೆಯನ್ನು ಕಾಯ್ತಾವೋ ಇಲ್ಲ. ಕೆಲವೊಂದು ಸಮಯದಲ್ಲಿ ನಾವು ರಕ್ಷಣೆ ಮಾಡುವಂತ ಸಮಯದಲ್ಲಿ, ಕೆಲವೊಂದಲ್ಲ ಎಲ್ಲ ಸಮಯದಲ್ಲಿಯೂ ರಕ್ಷಣೆ ಮಾಡುವ ಯಾವುದೇ ಮಹಿಳೆ ಇರಲಿ, ಯುವತಿ ಇರಲಿ, ನಮ್ಮ ತಾಯಿ ಸಹೋದರಿ ಎಂಬ ಭಾವನೆಯಲ್ಲಿ ನಾವು ರಕ್ಷಣೆ ಮಾಡುವುದು. ಇದಕ್ಕೆ ಇಲಾಖೆಯಿಂದಲೂ ಕೂಡ ಸರಿಯಾದ ಸ್ಪಂದನೆ ಬೇಕು. ಯಾಕಂದ್ರೆ ನಾನು ಸ್ಪಂದನೆ ಇಲ್ಲ ಅಂತ ಹೇಳುವುದಿಲ್ಲ, ಆದ್ರೆ ಒಂದು ಇಲಾಖೆ ಮತ್ತೊಂದು ಇಲಾಖೆಯ ನಡುವೆ ಸರಿಯಾದ ಸೌಹಾರ್ದತೆ ಇಲ್ಲದಿರುವುದು ಇಂದು ಕಂಡು ಬರ್ತಾ ಇದೆ. ಇದರಿಂದ ನೊಂದ ಯುವತಿಯರು ಅಸಹಾಯಕರಾಗ್ತಾರೆ, ಮಹಿಳೆಯರು ಅಸಹಾಯಕರಾಗ್ತಾರೆ. ಅದೆಷ್ಟೋ ಕಡೆ ಈ ಹಿಂದೆ ಒಮ್ಮೆ ಬೆಳಕಲೆಯಲ್ಲಿ ರಾತ್ರಿ 11 ಗಂಟೆಗೆ ತೆಂಕಣಿಡಿಯೂರು ಬೆಳಕಲೆಯಲ್ಲಿ ಮಹಿಳೆಯೊಬ್ಬರು ವಿವಸ್ತ್ರವಾಗಿ ತಿರುಗ್ತಾ ಇದ್ರು. ಅವತ್ತು ಕೂಡ ನನಗೆ ಇಲಾಖೆ ಸಿಬ್ಬಂದಿ ಸಿಗ್ಲಿಲ್ಲ. ಕಡೆಗೆ ಮಲ್ಪೆಯ ತನುಜ ಮೇಡಮ್ ಹೇಳುವವರನ್ನು ಕರ್ಕೊಂಡು ಹೋಗಿ ಆ ಮಹಿಳೆಯನ್ನು ರಕ್ಷಣೆ ಮಾಡಿತ್ತು. ದಯಮಾಡಿ ನಾನು ಹೇಳುವುದಿಷ್ಟೇ, ಸಾರ್ವಜನಿಕರು ರಕ್ಷಣೆ ಮಾಡಿ ತಂದಲ್ಲಿ ಸಾರ್ವಜನಿಕರಿಗೆ ಇಲಾಖೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಗಂಟೆಗಟ್ಟಲೆ ಕೂರಿಸಬೇಡಿ. ಯಾಕಂದ್ರೆ ಅಂತಹ ಒಂದು ಕಹಿ ಅನುಭವ ಆದರೆ ಅವರು ಇನ್ನೊಮ್ಮೆ ನೊಂದ ಮಹಿಳೆಯ ರಕ್ಷಣೆ ಮಾಡುವಲ್ಲಿ ಹಿಂದೇಟಾಗ್ತಾರೆ. ಇದಕ್ಕೆ ಸರಿಯಾದ ಸೂಕ್ತ ಕ್ರಮ ಕೈಗೊಳ್ಳಿ. ನಾವು ಮಹಿಳೆಯನ್ನು ರಕ್ಷಣೆ ಮಾಡಿ ಒಂದು ಸೂಕ್ತ ಸ್ಥಳಕ್ಕೆ, ಒಂದು ಸರಿಯಾದ ರಕ್ಷಣೆ ಇರುವಂತಹ ಒಂದು ಯಾವುದೇ ಒಂದು ತೊಂದರೆ ಇಲ್ಲದ ಜಾಗಕ್ಕೆ ಅಥವಾ ಇಲಾಖೆಗೆ, ಯಾವ್ದಾದ್ರು ಇಲಾಖೆಗೆ ಒಂದು ಒಪ್ಪಿಸಿದಾಗ ಉಳಿದ ಕೆಲಸವನ್ನು ಸಂಬಂಧಪಟ್ಟ ಇಲಾಖೆಗಳು ದಯಮಾಡಿ ಮಾಡಬೇಕು.
ಸೀಟು ಅವಾಗ ಎತ್ತನಲ್ಲ,
ತಂದು ಬಿಟ್ಟವರನ್ನು, ಈ ಬಿಟ್ಟವರ ವಿಳಾಸವನ್ನ ಅಥವಾ ಒಂದು ಲಿಖಿತ ರೂಪದಲ್ಲಿ ಒಂದು ದೂರನ್ನ ಪಡೆದುಕೊಳ್ಳಿ, ಅದಕ್ಕೆ ನಂದು ಅಭ್ಯಂತರ ಇಲ್ಲ. ಆದರೆ ಅದರ ಮೇಲೆ ಬೇರೆ ಬೇರೆ ಒತ್ತಡ ಖಂಡಿತ ಹಾಕಬೇಡಿ. ಈ ಬಗ್ಗೆ ಇಲಾಖೆ ಇಲಾಖೆಯ ನಡುವೆ ಒಂದು ಸೌಹಾರ್ದತಾ ಕೊಂಡಿಯನ್ನು ಬೆಳೆಸಿಕೊಂಡು ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಸರಿಯಾಗಿ ಕ್ರಮ ತೆಗೆದುಕೊಳ್ಳಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.